ಹಾಯ್, ಹಲೋ, ನಮಸ್ಕಾರ, welcome to my YouTube channel. ಸ್ನೇಹಿತರೆ, ಇವತ್ತು ನಾನು ಕಾರವಾರದ ರಾಕ್ ಗಾರ್ಡನ್ ಇಲ್ಲಿದ್ದೇನೆ. ಸ್ನೇಹಿತರೆ, ನಾನೀಗಾಗಲೇ ಕಾರವಾರದ ರವೀಂದ್ರನಾಥ್ ಟ್ಯಾಗೋರ್ ಕಡಲ ತೀರವನ್ನು ನಿಮಗೆ ತೋರಿಸಿದ್ದೇನೆ. ಆ ಒಂದು ವಿಡಿಯೋದಲ್ಲಿ ಕೂಡ ಹೇಳಿದ್ದೇನೆ ನಿಮಗೆ, ಇದೇ ಒಂದು ಕಡಲ ತೀರದಿಂದ ಮುಂದಕ್ಕೆ ಹೋದರೆ ರಾಕ್ ಗಾರ್ಡನ್ ಕೂಡ ಇದೆ ಅನ್ನುವಂಥದ್ದನ್ನು. ಸ್ನೇಹಿತರೆ, ಈ ರಾಕ್ ಗಾರ್ಡನನ್ನು ಈಗ ನಿಮ್ಮ ಮುಂದೆ ತೆರೆದಿಡುವಂಥ ಒಂದು ಚಿಕ್ಕ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋರಾಗಿದ್ದರೆ ಕೆಳಗಡೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಹಾಗೂ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನನ್ನ ಮುಂಬರುವ ವಿಡಿಯೋಗಳ ನೋಟಿಫಿಕೇಷನನ್ನು ಪಡೆಯಿರಿ. ಬನ್ನಿ, ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಒಂದು ROCK GARDEN KARWAR ಪಟ್ಟಣದಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಪ್ರಸಿದ್ಧ ಬೀಚ್ ಆಗಿರುವಂಥ ರವೀಂದ್ರನಾಥ್ ಟಾಗೋರ್ ಕಡಲ ತೀರದಿಂದ ಕೇವಲ 600 ಮೀಟರ್ ದೂರದಲ್ಲಿದೆ. ಕಡಲ ತೀರದಿಂದ ನ್ಯಾಷನಲ್ ಹೈವೇಯ ಗುಂಟ ನಾವು 600 ಮೀಟರ್ ಕ್ರಮಿಸಿದರೆ ಕಾಲ್ನಡಿಗೆಯಲ್ಲೇ ಹೋಗ್ಬೋದು. ನಿಮಗೆ ಅಲ್ಲಿ ಆಟೋ ಸೌಲಭ್ಯ ಕೂಡ ಇದೆ. ಅಲ್ಲಿಂದ ಕ್ರಮಿಸಿದರೆ ನಮಗೆ ಸಿಗೋದೇ ರಾಕ್ ಗಾರ್ಡನ್. ಬನ್ನಿ, ರಾಕ್ ಗಾರ್ಡನ್ನ ಒಳಗಡೆ ಹೋಗೋಣ. ರಾಕ್ ಗಾರ್ಡನ್ ಅಂದಾಗ ನಮಗೆ ನೆನಪಾಗೋದೇ ಕಲ್ಲುಗಳು ಮತ್ತು ಕಲಾಕೃತಿಗಳು. ನೋಡಿ, ಈ ರಾಕ್ ಗಾರ್ಡನ್ನ ಎಂಟರ್ ಮಾಡ್ತಿದ್ದಂತೆ ಒಂದು ನಮಗೆ ಕಲ್ಲಿನ ಮೇಲೆ ಬಿಡ್ತಾ ಇರುವಂಥ ಒಂದು ಚಿಕ್ಕ ಫೌಂಟೇನ್ ಕಾಣ್ತಾ ಇದೆ. ನೋಡಿ, ತುಂಬ ಸುಂದರವಾಗಿದೆ. ಎಂಟ್ರೆನ್ಸಲ್ಲಿರುವಂಥ ಎಲ್ಲ ಕಲಾಕೃತಿಗಳು ಕೂಡ ತುಂಬ ಅದ್ಭುತವಾಗಿ ನಮ್ಮನ್ನು ಆಕರ್ಷಿಸ್ತವೆ. ಮತ್ತು ಇಲ್ಲೇ ಪಕ್ಕದಲ್ಲಿ ಸಮುದ್ರದ ಬೋರ್ಗಿರುತ್ತ ಕೂಡ ಕೇಳ್ತಾ ಇದೆ. ಓಕೆ, ನೇರವಾಗಿ ನಾವು ಎಂಟ್ರೆನ್ಸಿಂದ ಮುಂದಕ್ಕೆ ಹೋದರೆ ಇದೊಂದು ಕಲಾಕೃತಿ ಎಲ್ಲ ಪ್ರವಾಸಿಗರನ್ನು ತನ್ನತ್ತ ಸೆಳೆಯುವಂಥ ಒಂದು ಕಲಾಕೃತಿ. ನೋಡಿ, ಮೀನುಗಾರರ ಒಂದು ಕುಟುಂಬವನ್ನು ಇಲ್ಲಿ ಈ ಒಂದು ದೊಡ್ಡ ಕಲಾಕೃತಿಯಲ್ಲಿ ತೋರಿಸಿದ್ದಾರೆ. ಒಂದು ದೊಡ್ಡ ಮೀನನ್ನು ಹಿಡ್ಕೊಂಡಿರುವಂಥ ವ್ಯಕ್ತಿ, ಅವನ ಹಿಂದಿರುವಂಥ ಒಬ್ಬ ಮಹಿಳೆ, ಮಕ್ಕಳು, ಬಲೆಯನ್ನು ಹಿಣಿತಾ ಇರುವಂಥ ಒಬ್ಬ ವಯಸ್ಸಾದ ವ್ಯಕ್ತಿ, ನಾಯಿ, ಬೆಕ್ಕು, ಇವೆಲ್ಲ ಈ ಕರಾವಳಿ ಪ್ರದೇಶದ ಜನರ ಮನೆಯಲ್ಲಿರುವಂಥ ಒಡನಾಡಿಗಳು ಅಂತಲೇ ಹೇಳಬೇಕು ನಾವು. ಈ ನಾಯಿ ಮತ್ತು ಬೆಕ್ಕು, ಮೀನು ಸಾಮಾನ್ಯವಾಗಿ ಓಕೆ, ಒಂದು ಕಡಲ ತೀರದ ಮೀನುಗಾರರ ಒಂದು ಚಿತ್ರ ಅಂತ ಹೇಳ್ಬೋದು.
ನಂತರ ಹೀಗೆ ಲೆಫ್ಟಲ್ಲಿ ನಾವು ಸ್ವಲ್ಪ ಮುಂದಕ್ಕೆ ಹೋದರೆ ಒಂದು ಪುಟ್ಟ ಜಲಪಾತ ಸಿಗತ್ತೆ. ತುಂಬ ಮನಮೋಹಕವಾಗಿರುವಂಥ ಒಂದು ಚಿಕ್ಕ ಜಲಪಾತ. ನಮಗೆ ಇಲ್ಲಿ ಎಂಟ್ರಿ ಆಗ್ತಾ ಇರುವಾಗ ನಮಗೆ ಮೈಸೂರು ಜೂನ್ ನೆನಪಾಗತ್ತೆ. ಏನೋ ಎಲ್ಲೋ ಬೇರೆ ಕಡೆ ಇದ್ದೀವೇನೋ ಅನ್ನುವಂಥದ್ದು. ತುಂಬ ಚೆನ್ನಾಗಿದೆ. ಆರ್ಟಿಫಿಷಿಯಲ್ ಅನ್ನೋ ಥರ ಇಲ್ವೇ ಇಲ್ಲ. ಕಾಣ್ತಾ ಇದೆಯೇನೋ, ಜೋಗ ಜಲಪಾತ ಥರನೇ ಕಾಣುತ್ತೆ, ಬಟ್ ಚಿಕ್ಕದಾದಂಥ ಒಂದು ಜರಿ. ಇಲ್ಲಿಂದ ಒಳಗೆ ಹೋದರೆ ಸಾಕಷ್ಟು ನಮಗೇನಪ್ಪ ಅಂತಂದರೆ ಕಲಾಕೃತಿಗಳು ಕಾಣುತ್ತವೆ. ಈ ಒಂದು ಕಾರವಾರ ಸುತ್ತಮುತ್ತಲಿನ ಪ್ರದೇಶದ ಬುಡಕಟ್ಟು ಜನಾಂಗ ಮತ್ತು ಸಮುದಾಯದ ಸಾಂಪ್ರದಾಯಿಕ ನೃತ್ಯಗಳು, ಬೇರೆ ಬೇರೆ ಜನಾಂಗದವ್ರದ್ದು ಸಾಂಪ್ರದಾಯಿಕ ನೃತ್ಯ, ಉಡುಗೆ ತೊಡುಗೆ ಇವುಗಳನ್ನು ಇಲ್ಲಿ ಚಿತ್ರಿಸಿ ತೋರಿಸುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಸ್ನೇಹಿತರೆ, ನೀವು ಇದನ್ನು ನನಗೆ ಮುಂದೆ ಎಕ್ಸ್ಪ್ಲೇನ್ ಮಾಡಲ್ಲ, ನೀವೇ ನೋಡ್ತಾ ಹೋಗ್ಬೋದು. ನೋಡಿ, ಇದು ನಮ್ಮ ಕರಾವಳಿ ಅಂದರೆ ಹೊನ್ನಾವರ, ಕುಮಟಾ, ಅಂಕೋಲ, ಕಾರವಾರದ ಭಾಗದಲ್ಲಿ ಕಂಡುಬರುವಂಥ ಹಾಲಕ್ಕಿ ಸಮುದಾಯದ ಮಹಿಳೆಯರು, ಅವರ ಉಡುಗೆ ತೊಡುಗೆ, ವೇಷಭೂಷಣ ತುಂಬ ಆಕರ್ಷಕವಾಗಿರುವಂಥದ್ದು. ಹಾಗೆ ಬೇರೆ ಬೇರೆ ಸಮುದಾಯದ ಜನರ ವೇಷಭೂಷಣ, ಜೀವನ ಶೈಲಿಯನ್ನ ತೆರೆದಿಡುವಂಥ ಒಂದು ಪ್ರಯತ್ನ ಇಲ್ಲಿ ಈ ರಾಕ್ ಗಾರ್ಡನ್ನಲ್ಲಿ ಆಗಿದೆ. ನೋಡಿ, ಕುಣಬಿ ಸಮುದಾಯದ ಒಂದು ಚಿತ್ರಣವನ್ನ ಇಲ್ಲಿ ಮಾಡಿದ್ದಾರೆ. ಕುಣಬಿ ಸಮುದಾಯ, ಗೊಂಡ ಸಮುದಾಯ, ಆಮೇಲೆ ಹಾಲಕ್ಕಿ ಸಮುದಾಯದ ನೃತ್ಯ, ಯಕ್ಷಗಾನದ ನೃತ್ಯ ಇವೆಲ್ಲವೂ ಕೂಡ ನಿಮ್ಗೆ ಇಲ್ಲಿ ನೋಡ್ಲಿಕ್ಕೆ ಸಿಗತ್ತೆ. ಸ್ನೇಹಿತರೆ, ಇವೆಲ್ಲವನ್ನ ನೋಡಿ ಆನಂದಿಸಿ.